ಮಿನಿ ವಿಶ್ವಕಪ್ ಸಮರದ ಮೊದಲ ಪಂದ್ಯದಲ್ಲೇ ಟೀಂ ಇಂಡಿಯಾ ಜಯಭೇರಿ ಬಾರಿಸಿದೆ. ಬಾಂಗ್ಲಾದೇಶ ವಿರುದ್ಧದ ಪಂದ್ಯದಲ್ಲಿ ಆರು ವಿಕೆಟ್ಗಳಿಂದ ಜಯ ಸಾಧಿಸಿದೆ. ದುಬೈನಲ್ಲಿ ನಡೆದ ಪಂದ್ಯದಲ್ಲಿ ಟಾಸ್ ಬಾಂಗ್ಲಾದೇಶದ ಪಾಲಾಯಿತು. ನಾಯಕ ಹುಸೈನ್ ಶಾಂತೋ ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡ್ರು. ಆದರೆ ಇನ್ನಿಂಗ್ಸ್ ಆರಂಭಿಸಿದ ಬಾಂಗ್ಲಾ ಪಡೆಗೆ ಉತ್ತಮ ಆರಂಭ ಸಿಗಲಿಲ್ಲ. ಸೌಮ್ಯ ಸರ್ಕಾರ್ ಮತ್ತು ಶಾಂತೋ ಡಕೌಟ್ ಆದ್ರು. ಮೆಹದಿ ಹಸನ್ ಆಟ ಕೇವಲ ಐದು ರನ್ಗೆ ಅಂತ್ಯವಾಯಿತು. ತನ್ಜಿದ್ ಹಸನ್ ಹೆಚ್ಚು ಹೊತ್ತು ನಿಲ್ಲಿಲ್ಲ. ಅನುಭವಿ ಮುಷ್ಫಿಕರ್ ಬಂದಷ್ಟೇ ಬೇಗ ಪೆವಿಲಿಯನ್ ಸೇರಿದ್ರು. ಒಂದು ಹಂತದಲ್ಲಿ ಬಾಂಗ್ಲಾದೇಶ ಮೂವತ್ತೈದು ರನ್ಗೆ ಐದು ವಿಕೆಟ್ ಕಳೆದುಕೊಂಡು ತೀವ್ರ ಸಂಕಷ್ಟಕ್ಕೆ ಸಿಲುಕಿತ್ತು. ಆದರೆ ಆರನೇ ವಿಕೆಟ್ಗೆ ತೌಹಿದ್ ಹೃದಯ್ ಮತ್ತು ಜೇಕರ್ ಅಲಿ ಭಾರತೀಯ ಬೌಲರ್ಸ್ಗಳನ್ನು ಸಮರ್ಥವಾಗಿ ಎದುರಿಸಿದ್ರು. ತಾಳ್ಮೆಯಿಂದ ಬ್ಯಾಟ್ ಬೀಸಿ ನೂರ ಐವತ್ನಾಲ್ಕು ರನ್ ಕಲೆ ಹಾಕಿದ್ರು. ಅರವತ್ತೆಂಟು ರನ್ ಬಾರಿಸಿ ಜೇಕರ್ ಅಲಿ ಔಟ್ ಆದರೂ ಕೊನೆವರೆಗೂ ಬ್ಯಾಟ್ ಬೀಸಿದ ಹೃದಯ್ ಶತಕ ಬಾರಿಸಿದ್ರು. ಅಂತಿಮವಾಗಿ ಬಾಂಗ್ಲಾದೇಶ ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಇನ್ನೂರ ಇಪ್ಪತ್ತೆಂಟು ರನ್ಗೆ ಆಲ್ಔಟ್ ಆಯಿತು. ಮೊಹಮ್ಮದ್ ಶಮಿ ಹತ್ತು ಓವರ್ಗಳಲ್ಲಿ ಐವತ್ತ ಮೂರು ರನ್ ನೀಡಿ ಐದು ವಿಕೆಟ್ ಬೇಟೆಯಾಡಿದ್ರು. ಹರ್ಷಿತ್ ರಾಣಾ ಮೂರು ವಿಕೆಟ್ ಎಗರಿಸಿದ್ರು. ಇನ್ನೂರ ಇಪ್ಪತ್ತೊಂಬತ್ತು ರನ್ ಗುರಿ ಬೆನ್ನಟ್ಟಿದ ಟೀಂ ಇಂಡಿಯಾಗೆ ಭರ್ಜರಿ ಆರಂಭ ಸಿಕ್ತು. ರೋಹಿತ್ ಮತ್ತು ಗಿಲ್ ಮೊದಲ ವಿಕೆಟ್ಗೆ ಹತ್ತು ಓವರ್ಗಳಲ್ಲಿ ಅರವತ್ತೊಂಬತ್ತು ರನ್ ಸೇರಿಸಿದ್ರು. ರೋಹಿತ್ ಸ್ಫೋಟಕ ನಲವತ್ತ ಒಂದು ರನ್ ಬಾರಿಸಿ ಔಟ್ ಆದರು. ನಂತರ ಬಂದ ವಿರಾಟ್ ಕೊಹ್ಲಿ ನಿಧಾನಗತಿಯ ಆಟಕ್ಕಿಳಿದ್ರು. ಪಿಚ್ ಸ್ಪಿನ್ಗೆ ನೆರವು ನೀಡುತ್ತಿದ್ರಿಂದ ಅಳೆದು ತೂಗಿ ಬ್ಯಾಟ್ ಬೀಸಿದ್ರು. ಆದರೆ ಇಪ್ಪತ್ತೆರಡು ರನ್ ಗಳಿಸಿದ್ದಾಗ ಸ್ಪಿನ್ನರ್ ರಿಷಾದ್ ಹುಸೇನ್ಗೆ ವಿಕೆಟ್ ಒಪ್ಪಿಸಿದ್ರು. ಅಕ್ಷರ್ ಪಟೇಲ್ ಹೋರಾಟ ಎಂಟು ರನ್ಗೆ ಅಂತ್ಯವಾಯಿತು. ಆದರೆ ಮತ್ತೊಂದು ಎಂಡ್ನಲ್ಲಿ ಅರ್ಧ ಶತಕ ಬಾರಿಸಿ ಸೆಟಲ್ ಆಗಿದ್ದ ಗಿಲ್ ರಾಹುಲ್ ಜೊತೆಗೂಡಿ ಐದನೇ ವಿಕೆಟ್ಗೆ ಉತ್ತಮವಾಗಿ ಜೊತೆಯಾಟವಾಡಿದ್ರು. ಗಿಲ್ ಭರ್ಜರಿ ಶತಕ ಬಾರಿಸಿದ್ರು. ರಾಹುಲ್ ನಲವತ್ತ ಒಂದು ರನ್ ಬಾರಿಸಿದ್ರು. ಅಂತಿಮವಾಗಿ ರೋಹಿತ್ ಪಡೆ ಇನ್ನು ಇಪ್ಪತ್ತ ಒಂದು ಎಸೆತಗಳು ಬಾಕಿ ಇರುವಂತೆಯೇ ಗೆಲುವಿನ ದಡ ಸೇರಿತು. ಗಿಲ್ ಪಂದ್ಯಶ್ರೇಷ್ಠ ಪ್ರಶಸ್ತಿ ಮುಡಿಗೇರಿಸಿಕೊಂಡ್ರು. ಇನ್ನು ಬಾಂಗ್ಲಾದೇಶ ವಿರುದ್ಧದ ಚಾಂಪಿಯನ್ಸ್ ಟ್ರೋಫಿ ಫೈಟ್ನಲ್ಲಿ ಟೀಂ ಇಂಡಿಯಾ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಅದ್ಭುತವಾಗಿತ್ತು. ಆದರೆ ಫೀಲ್ಡಿಂಗ್ ಮಾತ್ರ ಕಳಪೆಯಾಗಿತ್ತು. ಎರಡು ಸುಲಭ ಕ್ಯಾಚ್ಗಳನ್ನು ಭಾರತೀಯ ಫೀಲ್ಡರ್ಸ್ ಮಣ್ಣು ಪಾಲು ಮಾಡಿದ್ರು. ಅದರಲ್ಲೂ ಕ್ಯಾಪ್ಟನ್ ರೋಹಿತ್ ಶರ್ಮಾ ಘನ ಘೋರ ಪ್ರಮಾದ ಮಾಡಿದ್ರು. ಆ ಮೂಲಕ ಅಕ್ಷರ್ ಪಟೇಲ್ ಕನಸಿಗೆ ಕೊಳ್ಳಿ ಇಟ್ರು. ಬಾಂಗ್ಲಾದೇಶ ಇನ್ನಿಂಗ್ಸ್ನ ಒಂಬತ್ತನೇ ಓವರ್ನಲ್ಲಿ ರೋಹಿತ್ ಅಕ್ಷರ್ ಪಟೇಲ್ರನ್ನ ಬೌಲಿಂಗಿಗೆ ಇಳಿಸಿದ್ರು. ಎರಡನೇ ಎಸೆತದಲ್ಲೇ ಅಕ್ಷರ್ ತಂಜಿದ್ ಹಸನ್ ವಿಕೆಟ್ ಪಡೆದ್ರು. ಕೀಪರ್ ರಾಹುಲ್ ಉತ್ತಮ ಕ್ಯಾಚ್ ಹಿಡಿದ್ರು. ಮೂರನೇ ಎಸೆತದಲ್ಲೂ ಅನುಭವಿ ಬ್ಯಾಟ್ಸ್ಮನ್ ಮುಷ್ಫಿಕರ್ ರಹೀಂ ಕೂಡ ರಾಹುಲ್ಗೆ ಕ್ಯಾಚ್ ನೀಡಿದರು. ಇದರಿಂದ ಸತತ ಎರಡು ಎಸೆತಗಳಲ್ಲಿ ಎರಡು ವಿಕೆಟ್ ಪಡೆದಿದ್ದ ಅಕ್ಷರ್ಗೆ ಹ್ಯಾಟ್ರಿಕ್ ವಿಕೆಟ್ ಬೇಟೆಯಾಡುವ ಅದೃಷ್ಟ ಸಿಕ್ಕಿತ್ತು. ಪಂದ್ಯ ನೋಡ್ತಿದ್ದ ಪ್ರತಿಯೊಬ್ಬ ಭಾರತೀಯ ಅಕ್ಷರ್ ಹ್ಯಾಟ್ರಿಕ್ಗಾಗಿ ಪ್ರಾರ್ಥಿಸಿದ್ರು. ನಾಲ್ಕನೇ ಎಸೆತಕ್ಕೂ ಮುನ್ನ ಕ್ಯಾಪ್ಟನ್ ರೋಹಿತ್ ಕೂಡ ಫೀಲ್ಡ್ ಸೆಟ್ ಬದಲಿಸಿದ್ರು. ಸ್ವತಃ ತಾವೇ ಮೊದಲ ಸ್ಲಿಪ್ನಲ್ಲಿ ಹೋಗಿ ನಿಂತರು. ಗಿಲ್ ಎರಡನೇ ಸ್ಲಿಪ್ನಲ್ಲಿ ನಿಂತಿದ್ರು. ಇದೇ ವೇಳೆ ಅಕ್ಷರ್ ಎಸೆದ ಬಾಲ್ ಜಾಕಿರ್ ಅಲಿ ಅವರ ಬ್ಯಾಟ್ ಅಂಚಿಗೆ ತಾಗಿ ಮೊದಲ ಸ್ಲಿಪ್ನಲ್ಲಿ ನಿಂತಿದ್ದ ರೋಹಿತ್ ಕಡೆಗೆ ಹೋಯಿತು. ಆತುರ ಬಿದ್ದ ರೋಹಿತ್ ಸುಲಭ ಕ್ಯಾಚನ್ನ ಡ್ರಾಪ್ ಮಾಡಿದ್ರು. ಅಕ್ಷರ್ ಪಟೇಲ್ ಪಾಲಿಗೆ ವಿಲನ್ ಆದರು. ಒಂದು ವೇಳೆ ರೋಹಿತ್ ಈ ಕ್ಯಾಚ್ ಹಿಡಿದಿದ್ರೆ ಚಾಂಪಿಯನ್ಸ್ ಟ್ರೋಫಿ ಇತಿಹಾಸದಲ್ಲಿ ಈ ದಾಖಲೆ ಬರೆದ ವಿಶ್ವದ ಎರಡನೇ ಮತ್ತು ಭಾರತದ ಮೊದಲ ಬೌಲರ್ ಅನ್ನುವ ದಾಖಲೆ ಅಕ್ಷರ್ ಪಾಲಾಗ್ತಾ ಇತ್ತು. ಅಲ್ಲದೆ ಏಕದಿನ ಕ್ರಿಕೆಟ್ನಲ್ಲಿ ಈ ಸಾಧನೆ ಮಾಡಿದ ಭಾರತದ ಐದನೇ ಬೌಲರ್ ಎನಿಸಿಕೊಳ್ತಿದ್ರು. ಆದರೆ ರೋಹಿತ್ ಮಾಡಿದ ಎಡವಟ್ಟಿನಿಂದ ಎಲ್ಲದಕ್ಕೂ ಬ್ರೇಕ್ ಬಿತ್ತು. ಕ್ಯಾಚ್ ಬಿಟ್ಟ ಮರುಕ್ಷಣವೇ ರೋಹಿತ್ಗೆ ತಮ್ಮ ತಪ್ಪಿನ ಅರಿವಾಯಿತು. ಹತಾಶೆಯಲ್ಲಿ ತಮ್ಮ ಕೈಗಳನ್ನ ನೆಲಕ್ಕೆ ಹೊಡೆದುಕೊಂಡ್ರು. ಆ ನಂತರ ಕೈ ಜೋಡಿಸಿ ಅಕ್ಷರ್ಗೆ ಕ್ಷಮೆಯಾಚಿಸಿದ್ರು. ರೋಹಿತ್ ನೀಡಿದ ಜೀವದಾನದ ಲಾಭ ಪಡೆದ ಜಾಕಿರ್ ಅಲಿ ಅರ್ಧಶತಕ ಬಾರಿಸಿದ್ರು, ಮಿಂಚಿದ್ರು. ಹಾಗೆ ನೋಡ್ಲಿಕ್ಕೆ ಹೋದರೆ ರೋಹಿತ್ ಕ್ಯಾಚ್ ಬಿಡೋದ್ರಲ್ಲಿ ಹಲವು ಕಳಪೆ ದಾಖಲೆಗಳನ್ನ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಟೆಸ್ಟ್ನಲ್ಲಿ ಅತಿ ಹೆಚ್ಚು ಕ್ಯಾಚ್ ಡ್ರಾಪ್ ಮಾಡಿದ ಭಾರತೀಯ ಆಟಗಾರರ ಪೈಕಿ ರೋಹಿತ್ ಅಗ್ರಸ್ಥಾನದಲ್ಲಿದ್ದಾರೆ. ಕಳೆದೊಂದು ವರ್ಷದಲ್ಲಿ ರೋಹಿತ್ ಏಳು ಕ್ಯಾಚ್ ಡ್ರಾಪ್ ಮಾಡಿದ್ದಾರೆ. ಅದೇನೇ ಇರಲಿ, ಭಾರತ ಶುಭಾರಂಭ ಮಾಡಿದೆ. ಮುಂದಿನ ಪಂದ್ಯದಲ್ಲೂ ಇದೇ ರೀತಿಯ ಪ್ರದರ್ಶನ ಬಂದು ಬಿಟ್ಟರೆ ಭಾರತಕ್ಕೆ ಚಾಂಪಿಯನ್ಸ್ ಟ್ರೋಫಿ ಸುಲಭದಲ್ಲೇ ದಕ್ಕಬಹುದು. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ.